ನಮಸ್ಕಾರ ಸ್ನೇಹಿತರೆ, ಕನ್ನಡ ALL-IN-ONE ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇದು ನಾವು ಯಾವ್ದ್ರ ಬಗ್ಗೆ ಮಾತಾಡೋಣ ಅಂದರೆ, ಈ ರೀಸೆಂಟಾಗಿ ನಡೆದ ಬೆಂಗಳೂರಿನಲ್ಲಿ ಹಗಲಲ್ಲಿ ನಡೆದ ಏಳು ಕೋಟಿ A T M cash van ದರೋಡೆ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಇದರಲ್ಲಿ ದೊರೆ ದರೋಡೆ ತುಂಬಾ ಪ್ರೊಫೆಷನಲ್ ಆಗೈತೆ. ಇದ್ರ ಯಾರು ಪ್ಲಾನ್ ಮಾಡಿದ್ರು, ಪೊಲೀಸರಿಗೆ ಏನು ಸಿಕ್ ಸುಳಿವು ಸಿಕ್ಕಿದೆ, ಅವರು ಎಷ್ಟು ಕೋಟಿ ದುಡ್ಡು ಲೂಟಿ ಹೊಡೆದಿದ್ದಾರೆ ಮತ್ತು ಅವ್ರು ಸಿಕ್ಕಿದ್ರ, ಅವ್ರು ಯಾವ್ಯಾವ ಕಾರ್ನಲ್ಲಿ ಹೋದ್ರು ಮತ್ತು ಅವ್ರು ಎಷ್ಟು ಜನ ಇದ್ರು ಎಂಬುದನ್ನು ಎಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ರೀಸೆಂಟಾಗಿ ನವೆಂಬರಲ್ಲಿ C M S logistic company ಒಂಥರ cash van J P Nagar H D F ಬ್ಯಾಂಕ್ನಿಂದ A T M load ಮಾಡಲು ಹೊರಟಿತ್ತು. ಅಂದ್ರೆ ಈ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಒಂದು ಗಾಡಿ, ಅದೇ ಮಾಮೂಲಿ van, A T M cash van full H D F ಬ್ಯಾಂಕ್ನಿಂದ ಏಳು ಕೋಟಿ ತುಂಬಿಸ್ಕೊಂಡು ಗೇಟಿಂದ ಆಚೆ ವಾಪಸ್ ಬಂತು. ವ್ಯಾನಲ್ಲಿ ಒಟ್ಟು ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣ ಇತ್ತು. ಅದು ಸಮಯ ಸುಮಾರು ಹನ್ನೆರಡು ಇಪ್ಪತ್ತು ನಿಮಿಷ, ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ. ಅದೇ ಸಮಯದಲ್ಲಿ ಒಂಥರ ಕಾರ್ ಬಂತು. ಆರ್ ಬಿ ಐ ಅಧಿಕಾರಿಗಳು ಅಂತ ಹೇಳ್ಕೊಂಡು ಒಂದ್ ಐದಾರು ಜನ ಗ್ಯಾಂಗ್ ಬಂದ್ರು. ಟೊಯೋಟಾ ಇನೋವಾ ಕಾರ್ನಲ್ಲಿ ಒಳ್ಳೆ ಈ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಹಾಕ್ಬಿಟ್ಟು ಒಂಥರ ಇದು ಡೂಪ್ಲಿಕೇಟ್ ನಂಬರ್ ಪ್ಲೇಟ್ ನನ್ನ ಹಾಕೊಂಡು ಒಂದಷ್ಟು ನಾಲ್ಕೈದು ಜನ ಬಂದ್ರು. ಆ ಕಾರ್ ಹತ್ರಕ್ಕೆ ಬಂದು ಒಂಥರ ಗ್ಯಾಂಗು. ಅವ್ರನ್ನ ಆರ್ ಬಿ ನಾವು ಆರ್ ಬಿ ಐ ಕಡೆಯಿಂದ ಬಂದಿದ್ದೀರಿ, ಇದು R B I order routine checking ಅಂತ ಹೇಳ್ಬಿಟ್ಟು ಅವ್ರನ್ನ ವ್ಯಾಮಾರಿಸ್ಬಿಟ್ಟವ್ರೆ. ಅವರು ಎಲ್ಲ ಹೇಳ್ಬಿಟ್ಟು ಒಂಥರ ಮೈಂಡೇ ವಾಶ್ ಮಾಡ್ಬಿಟ್ಟಾರೆ. ಇಲ್ಲಿ ರೀಸೆಂಟ್ ಆಗಿ ಇಲ್ಲಿ ಇನ್ನೊಂದು ಯೋಚನೆ ನಮ್ಗೆಲ್ಲ, ಅವರು ಅಲ್ಲಿ ಕಾರ ಬಂದಿದ್ದ ಸಮಯ ಯಾರು ಹೇಳ್ ಯಾರು ಹೇಳಿದ್ರು ಇವ್ರಿಗೆ, ಆ ಒಳಗಿದ್ದವ್ರು ಯಾರು ಇನ್ಫಾರ್ಮೇಶನ್ ಕೊಟ್ರ, ಬ್ಯಾಂಕಲ್ಲಿ ಇದ್ದವ್ರು ಯಾರಾದ್ರೂ ಇನ್ಫಾರ್ಮೇಶನ್ ಕೊಟ್ರ ಅಂತ ಇನ್ನ ಎಲ್ಲ ತನಿಖೆಯಲ್ಲಿದ್ದಾವೆ. ಅದು ಇನ್ನ ನೆಕ್ಸ್ಟ್ ಇದರಲ್ಲಿ ನೋಡೋಣ. ಫಸ್ಟ್ ಇವರು ಆಚೆಗೆ ಬಂದ್ರು. ಆಚೆ ಬಂದ್ರೆ ಇವರು ಎಲ್ಲ ನಾವು ಆರ್ ಬಿ ಐ ಅಧಿಕಾರಿಗಳು, ಅದು ಮಾಮೂಲಿ ಕಾರು ಎಲ್ಲ ಅದು ಒಂಥರ ಸಿಂಬಲ್ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಸಿಂಬಲ್ ಹಾಕ್ಬಿಟ್ಟು ಒಂಥರ ಅದು ಫೇಕ್ ನಂಬರ್ ನಂಬರ್ ಇರ್ತೈತಲ್ಲ ಕಾರ್ದು, ಅದು ಫೇಕ್ ನಂಬರ್. ಅದು ಮಾಮೂಲಿ ಕಾರು ವ್ಯಾನಲ್ಲಿ ಹತ್ರ ಹೋಗ್ತಾರೆ, ನಾವು ಆರ್ ಬಿ ಐ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಈ ಬಾಕ್ಸ್ಗಳು ಇರ್ತಾವಲ್ಲ ವ್ಯಾನಲ್ಲಿ ಹೋಗ್ಬಿಟ್ಟು ತೆಗೆದ್ಬಿಟ್ಟು ಕಾರ್ಗೆ ಒಂಥರ ಎಲ್ಲ ಟ್ರಾನ್ಸ್ಫರ್ ಮಾಡೋರೆ. ಇಲ್ಲಿ ಚೆಕಿಂಗ್ ಮಾಡ್ಬೇಕು ನಾವು ಈ ದುಡ್ಡನ್ನ, ನಾವು ಆರ್ ಬಿ ಐ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಬೇಕಂತ ಅಲ್ಲಿರೋ ಅಮೌಂಟ್ನೆಲ್ಲ ಒಂಥರ ಇವ್ರ ಕಾರ್ಗಳದಾಗ ತುಂಬ್ಕೊಂಡವ್ರೆ. ಒಂಥರ ಈ ಕಾರ್ ತುಂಬ್ಕೊಂಡ್ಬಿಟ್ಟು ಮುಂದಕ್ಕೆ ಹೊರಡವ್ರೆ. ಅಲ್ಲಿ ಹೆಚ್ಚು ಒಂಥರ ಸಿ ಸಿ ಕ್ಯಾಮ್ರಾಗಳು ಇಲ್ದಿದ್ದ ಜಾಗಕ್ಕೆ ಹೋಗೋರೆ. ಫ್ಲೇವರು ಡೈರಿ ಸರ್ಕಲ್ ಫ್ಲೇವರ್ ಒಂಥರ ಕಾರ್ ಹಾಕ್ಬಿಟ್ಟವ್ರೆ ಅಲ್ಲಿ. ಒಂಥರ ಸಿ ಸಿ ಟಿ ವಿ ಯಾವ ಯಾವ ಸೈಡ್ ಕಮ್ಮಿ ಇರ್ತಾವ ಆ ಅವ್ರಿಗೆ ಮೊದಲೇ ಗೊತ್ತೈತೆ, ಆ ರೂಟ್ಗೆ ಹೋಗೋರು ಅವರು. ಆದ್ರೂ ಈ ಚಿಕ್ಕ ಚಿಕ್ಕ ಅಂಗಡಿಗಳಿಗೆಲ್ಲ ಸಿ ಸಿ ಕ್ಯಾಮ್ರಾಗಳವೆ, ಒಂದಷ್ಟು ಫೋಟೋಗಳನ್ನೆಲ್ಲ ಸೆರೆ ಹಿಡಿದವ್ರೆ ಅವರು ಕಾರ್ನ. ಆದ್ರೂನು ಕೆಲವೊಂದು ಈ ದರೋಡೆ ಆಗಿರೋದಕ್ಕೆ ಕೇವಲ ಇಪ್ಪತ್ತು ಮೂವತ್ತು ನಿಮಿಷದಲ್ಲೇ ಮುಗ್ದೋಗೈತೆ ಬೇಗ, ಇಷ್ಟು ಬೇಗ ಅವನ್ನ ಯಾಮಾರ್ಸಾಕ್ಬಿಟ್ಟವ್ರೆ ಅಷ್ಟು ಬೇಗ. ಒಂಥರ ಇದು ಸಾಮಾನ್ಯ ಕಳ್ತನೇ ಅಲ್ಲ, ಮುಂದೆ ದರೋಡೆ ಮುಂಚೆನೆ ರೇಸ್ ಮಾಡವ್ರೆ. ಒಂಥರ ಈ ಸಿ ಸಿ ಟಿ ವಿದಾಗೆಲ್ಲ ಇವಾಗ ಅಲ್ಲಿ ಬೇರೆ ಬೇರೆ ಕಡೆ ಕಾರುಗಳು ಹೋಗವೆ ಅಂತ ಇವಾಗ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅವರೆಲ್ಲ. ಇದು ನಕಲಿ ನಕಲಿ I D, ನಕಲಿ ಪ್ಯಾಸ್ ಬಳಸಿ ಎಲ್ಲ ಮಾಡೋರು ಇದು.
ಮತ್ತೆ ಎಲ್ಲ ಹಣನೂ ತೆಕ್ಕೊಂಡು ಈ C C T D V R ಕೂಡ ಒಂಥರ ಕಳ್ತ ಕಳ್ತನ ಮಾಡಿದ್ದಾರೆ ಅಂತ ತನಿಖೆಯಲ್ಲಿ ಹೇಳ್ತಾವ್ರೆ. ಇದನ್ನ ತನಿಖೆಯಲ್ಲಿ ಇನ್ನೂ ಒಂಥರ ಕಷ್ಟ ಆಗ್ಬಿಟ್ಟೈತೆ. ಈ ರೀಸೆಂಟ್ ಆಗಿ ಅವ್ರು ಯಾವ ತರ ಪ್ಲಾನ್ ಮಾಡವ್ರೆ ಅಂದ್ರೆ, ಯಾರಿಗೂ ಗೊತ್ತಾಗದೆ ರೀತಿಯಲ್ಲಿ ಒಂಥರ ರಿಯಲ್ ಅಧಿಕಾರಿಗಳು ಬಂದು ಯಾವ ರೀತಿ ರೈಡ್ ಮಾಡೋ ತರ ನಾವು ಗೌರ್ಮೆಂಟ್ ಇಂದ ಬಂದ್ರಿ ಇದ್ರಿ ಚೆಕ್ ಮಾಡ್ಬೋದು, ಆ ರೀತಿ ಪ್ಲಾನ್. ಇವ್ರಿಗೆ ಯಾರೋ ಮೊದಲು ಇನ್ಫಾರ್ಮೇಶನ್ ಕೊಟ್ರ ವ್ಯಾನ್ ಬರ್ತಾ ಇದೆ, ಇದೇ ಟೈಮಿಂಗ್ಸ್ ಬರ್ತಾ ಇದೆ, ಇಷ್ಟು ಕೋಟಿ ದುಡ್ಡಿದೆ, ಯಾರಾದ್ರೂ ಹೇಳಿದ್ರ ಅದನ್ನ ಎಲ್ಲ ಫುಲ್ ತನಿಖೆಯಲ್ಲಿದೆ. ಮತ್ತೆ ಈ ಪೊಲೀಸರು ಪಾಪ ಏನ್ ಮಾಡೋದಂದ್ರೆ ಈ ಐವತ್ತಕ್ಕಿಂತ ಹೆಚ್ಚು ಫುಟೇಜ್ ಸಿ ಸಿ ಟಿವಿಗಳನ್ನು ನೋಡವ್ರೆ. ಅದರಲ್ಲಿ ಒಂದಷ್ಟು ಸುಳಿವುಗಳು ಸಿಕ್ಕವೆ, ಸುಳಿವುಗಳು ಒಂದಷ್ಟು ಫುಟೇಜ್ಗಳು ಎಲ್ಲೆಲ್ಲಿ ಮೂವ್ ಆಗಿದೆ ಕಾರುಗಳು. ಮತ್ತೆ ಇವು ಒಂಥರ ಅವ್ರಿಗೆ ಅನುಮಾನ ಪೊಲೀಸರು ಫುಲ್ ಈ ಕಂಪ್ನಿ ಒಳಗೆ ಯಾರಾದ್ರೂ ಇವ್ರಿಗೆ ಯಾರಾದ್ರೂ ಮಾಹಿತಿ ಕೊಟ್ರ ಅಂತ ಫುಲ್ ಇದು ಇನ್ಸಿಡರ್ ಇನ್ವಾಲ್ವ್ಮೆಂಟ್ ಶಂಕೆ ಏನೇನು ಇದೆಯಾ. ಮತ್ತೆ ಇನೋವಾ ಕಾರು ಬಂಗಾರಗಡ್ಡೆ ಕ್ರಾಸ್ ಇಂದ ಓಡಿದ್ದು ಒಂಥರ ಮೂವ್ ಆಗೈತೆ ಅಂತ ಒಂದ್ ದಾಖಲೆ ಬಂದೈತೆ. ಈ ಸಿ ಸಿ ಟಿವಿಯಲ್ಲಿ ಸೆರೆ ಹಿಡಿದವ್ರೆ, ಬನ್ನೇರುಘಟ್ಟ ಕ್ರಾಸ್ ಅಲ್ಲಿ ದಾಖಲೆ ಆಗೈತೆ. ಮತ್ತೆ crime crime branch South Indian traffic call type ಅಲ್ಲಿ ಸಮೇತ ತನಿಖೆ ನಡೆಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮತ್ತೆ ಇದು ಹಗಲಲ್ಲೇ ನಡೆದಿರುವಂತ ದರೋಡೆ, ಬೆಂಗಳೂರು ನಗರದಲ್ಲಿ ಹೊತ್ತಲ್ಲಿ ಅದು ಸೆಕ್ಯೂರಿಟಿ ಇರುವ ಎ ಟಿ ಎಂ, ಬೇರೆ ಏನಾದ್ರು ಅದು ಸೆಕ್ಯೂರಿಟಿ ಇರ್ತಾರೆ, ಒಂದು ಗನ್ ಮ್ಯಾನು ಒಂದು ಇಬ್ರು ಮೂವರು ಆಫೀಸರ್ಸ್ ಇರ್ತಾರೆ, ಅಂತ ವ್ಯಾನ್ನೇ ಏಳು ಕೋಟಿ ಕಳ್ತನ ಮಾಡಿದೆ. ಇದೊಂಥರ ನಾರ್ಮಲ್ ಇನ್ಸಿಡೆಂಟ್ ಅಲ್ಲ, ಇದು ಗ್ರ್ಯಾಂಡ್ ಪ್ರೊಫೆಷನಲ್ ಆಗಿ ಒಂಥರ ಪ್ಲಾನ್ ಮಾಡ್ಕೊಂಡು ಪ್ರೀ ಪ್ಲಾನ್ ಆಗಿ ಮಾಡಿ ಆದ್ಮೇಲೆ ಇದು ಪಕ್ಕ ದರೋಡೆ ಮಾಡಿರೋದು ಸ್ನೇಹಿತರೆ. ಇದು ಇನ್ನೊಂದು ವಿಚಾರ ಅಂದ್ರೆ, ಯಾರನ್ನ ಇದು ಸಪೋರ್ಟ್ ಇದ್ದಾರ ಒಳಗಡೆ, ಅದೇ ಮೇನ್ ತನಿಖೆಯಲ್ಲಿ ನಡೆಸ್ತಾ ಇದ್ದಾರೆ. ಅವ್ರ ರೀತಿ ಒಬ್ಬೊಬ್ರನ್ನ ಇವಾಗ ಅವ್ರ ಆಫೀಸರ್ಸ್ ನಾವು ಆರ್ ಬಿ ಐ ಕಡೆಯಿಂದ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಇವ್ರನ್ನ ಕೇಳ್ಬಿಟ್ಟು ಇವ್ರು ಅಷ್ಟು ಬೇಗ ಹೆಂಗ್ ಒಪ್ಕೊಂಡ್ರು ಅಂತ ಇವ್ರ ಮೇಲೇನು ಇವಾಗ ಅವಮಾನ. ಅದು ಒಂದ್ ನಲ್ವತ್ ನಿಮಿಷ ಗ್ಯಾಪ್ ಇತ್ತಂತೆ, ನಲ್ವತ್ ನಿಮಿಷ ಗಂಟ ಪೊಲೀಸ್ ಕೇಸ್ ಕಳ್ತನ ಆಯ್ತಲ್ಲ, ಅದ್ ನಲ್ವತ್ ನಿಮಿಷ ಗಂಟ ಪೊಲೀಸ್ ಕೇಸ್ ಆಗಿಲ್ಲ, ನಲ್ವತ್ ನಿಮಿಷ ಆದ್ಮೇಲೆ ಪೊಲೀಸ್ ಕೇಸ್ ಆಯ್ತಂತೆ. ಅದು ಮೇನ್ ಪಾಯಿಂಟ್ ಆಗೈತೆ. ಅಷ್ಟೊಂದ್ ಗಂಟೆ ಏನಾಗ್ತಾ ಇತ್ತು, ಏನ್ ಮಾಡ್ತಾ ಇದ್ರು, ಏನೋ ಸಾವಿರಾರು ರೂಪಾಯಿ ಆದ್ರೆ ಏನೋ ಅನ್ಬೋದು, ಲಕ್ಷ ಆದ್ರೆ ಅಂತಲ್ಲ, ಅದು ಏಳು ಕೋಟಿ ಏಳು ಕೋಟಿ ಏನು ಲೂಟಿ ಹೊಡೆದ್ರೆ ಅಂದ್ರೆ ಇವ್ರು ಎಷ್ಟು ಬೇಗ ಅಲರ್ಟ್ ಆಗಿ ಹೇಳ್ಬೇಕಾಯ್ತು. ಆದ್ರೆ ಇವ್ರು ರಿಯಾಕ್ಟ್ ಮಾಡ ಅದಕ್ಕೆ ಇವ್ರ ಮೇಲೆ ಒಂದ್ ಸ್ವಲ್ಪ ಅನುಮಾನ ಬಂದೈತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಈ ಸ್ನೇಹಿತರೆ ಇನ್ನೊಂದು ವಿಷಯ ಅಂದ್ರೆ, ಇವಾಗ ರೀಸೆಂಟ್ ಆಗಿ ಬಂದಿರೋ ವಾರ್ತೆಗಳ ಪ್ರಕಾರ ಅದು ದುಡ್ಡು ಸಿಕ್ಕಿದೆ. ಒಂದು ಅದ್ಯಾರ ಚೆನ್ನೈಯಲ್ಲಿ ಯಾರೋ ಒಬ್ಬ ಅವರು ನಾಲ್ಕು ಜನದಲ್ಲಿ ಒಬ್ರು ಸಿಕ್ಕಿದ್ದಾರೆ, ಮತ್ತೆ ದುಡ್ಡು ಸಿಕ್ಕಿದೆ ಅಂತ ತನಿಖೆಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಒಂಥರ ನ್ಯೂಸ್ ಬರ್ತಾ ಇದೆ, ಸಿಕ್ಕೈತೆ. ಅದನ್ನ ನಾವು ಅಪ್ಡೇಟ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ದುಡ್ಡು ಎಷ್ಟು ಸಿಕ್ಕಿದೆ ಮತ್ತೆ ಎಷ್ಟು ಖರ್ಚು ಮಾಡ್ಬಿಟ್ಟಿದ್ದಾರೆ, ಅವ್ರು ಯಾರ್ಯಾರು, ಅವ್ರ ಡೀಟೇಲ್ಸ್ ಎಲ್ಲ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇವಾಗ ಸದ್ಯಕ್ಕೆ ಸಿಕ್ಕಿದ್ದಾರೆ ಅಂತ ಮಾಹಿತಿ ಬಂದಿದೆ. ಮತ್ತೆ ಸ್ವಲ್ಪ ನಾವು ಸ್ವಲ್ಪ ಜಾಗೃತೆಯಿಂದ ಯಾರಾದ್ರೂ ಈ ನೀವೇನು ಬ್ಯಾಂಕ್ಗಳಿಂದ ಅಮೌಂಟ್ ಏನೋ ಸ್ವಲ್ಪ ಲಕ್ಷಗಳೇನು ಮನೆಗೆ ಎತ್ಕೊಂಡು ಹೋಗ್ಬೇಕಾದ್ರೆ, ಡ್ರಾ ಮಾಡ್ಬೇಕಾದ್ರೆ ಯಾವ್ದನ ಸ್ವಲ್ಪ ಹುಷಾರಿಂದ ಮನೆಗೆ ಹೋಗಿ ನೋಡಿ. ಈ ರೀತಿ ಅದು ಸೆಕ್ಯೂರಿಟಿ ಇರೋ ಇರೋರ್ನೇ ಸೆಕ್ಯೂರಿಟಿ ಇದೆ ಏಳು ಕೋಟಿನೇ, ಅದು ವ್ಯಾನ್ ಗನ್ಮ್ಯಾನ್ ಸಮೇತ ಇರ್ತಾರೆ ಅವ್ರ ಜೊತೆ ಅಂತ ಇದ್ಕೊಂಡು ಅವ್ರು ಸೆಕ್ಯೂರಿಟಿ ಅಂತ ಹೇಳ್ಬಿಟ್ಟು ಏಳು ಕೋಟಿ ಅಮರ್ಸಿದ್ರೆ ಫಸ್ಟ್ ನಾವು ಜಾಗೃತಿಯಿಂದ ಇರೋಣ, ಸ್ವಲ್ಪ ನಾವು ಇರ್ಬೇಕು ಅಂತ. ನಾವು ನಾವು ಮೊದಲೇ ಒಬ್ಬ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹಣ ಇಟ್ಟಿರ್ತೀರಿ, ಅದರಿಂದ ನಾವು ಸ್ವಲ್ಪ ಜಾಗೃತಿಯಿಂದ ನೀವು ಸೇಫ್ ಆಗಿ ಮನೆಗಳಿಗೆ ಒಂಥರ ಹಣ ಏನಾದ್ರು ಡ್ರಾ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿ. ಮತ್ತೆ ನಾವು ಇನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡೋಣ, ಇವರು ಏನ್ ಸಿಕ್ಕಿದ್ದಾರೆ ಸಿಕ್ಕಿದ್ದಾರೆ ಒಬ್ರು ಅಂತ ಹೇಳ್ತಾರೆ, ಮತ್ತೆ ಹಣ ಸಿಕ್ಕಿದೆ ಅಂತ ಕೇಳ್ಪಟ್ಟಿದ್ದೆ, ಮತ್ತೆ ಎಷ್ಟ್ ಸಿಕ್ಕಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋಣ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ಮತ್ತು ನೀವು ಯಾವ್ದು ಹೊಸ ನೋಡ್ತಾ ಇದ್ರೆ ನಮ್ಮ ಚಾನಲ್ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.